ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. JAI DESIGNERಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದಿನ ನೋಡೋಣ 20x40 ಅಂದರೆ ಅಗಲಕ್ಕೆ 20 ಉದ್ದಕ್ಕೆ 40 ಇರುವಂಥ ಇದು ಪ್ಲಾಟು. ಇದು ನಿಮಗೆ ಪೂರ್ವಮುಖವಾಗಿ ಸಿಗುತ್ತೆ ಈ ಪ್ಲಾಟು. ಈ ಪ್ಲಾಟಲ್ಲಿ ನಿಮಗೆ ಡಬಲ್ ಬೆಡ್ರೂಮ್ ಮನೆ ಸಿಗುತ್ತೆ, ಹಾಗೆ ನಿಮಗೆ ಕಾರ್ ಪಾರ್ಕಿಂಗ್ ಕೂಡ ಸಿಗುತ್ತೆ, ಹಾಗೆ ಯುಟಿಲಿಟಿ ಆಯಿತು, ಟಾಯ್ಲೆಟ್ ಬಾತ್ರೂಮ್ ಆಯಿತು, ಎಲ್ಲನೂ ಇದರಲ್ಲಿ ನಿಮಗೆ ಸಫಿಸೆಂಟ್ ಆದಂಥ ಒಂದು ಇದರಲ್ಲಿ ಪ್ಲ್ಯಾನ್ ಸಿಗುತ್ತೆ. ಅದು 20x40ಯಲ್ಲಿ. ಇದು ನಿಮಗೆ ಟೋಟಲ್ ಆಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ವಿಡಿಯೋ ಪೂರ ನೋಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸದಾಗಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನಾನು ಹೊಸದಾಗಿ ನಿಮಗಾಗಿ ನಿಮಗೋಸ್ಕರ ಈ ಥರ ಪ್ಲ್ಯಾನ್ಗಳನ್ನು ಮಾಡ್ತಾಯಿದ್ದೀನಿ. ನೀವು ಸಪೋರ್ಟ್ ಮಾಡಿ, ಇದೇ ಥರ ನಾನು ನಿಮಗೆ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಈ ವಿಡಿಯೋ ಇವತ್ತಿನ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಸ್ನೇಹಿತರೆ, ಇದು ಗೇಟ್ ಇದೆ. ಗೇಟ್ ನೀವು ಎಂಟ್ರಿ ಆದ್ಕೊಳ್ಳೇನೆ ಬಂದು ನಿಂದಿರ್ತೀರ ಒಂದು ಕಾರ್ ಪಾರ್ಕಿಂಗಲ್ಲಿ. ಇಲ್ಲಿ ನೋಡಿ, ಕಾರ್ ಪಾರ್ಕಿಂಗ್ ಸೈಜ್ ಬಂದುಬಿಟ್ಟು ನಿಮಗೆ 10 ಫೀಟ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 13 ಫುಟ್ 6 ಇಂಚ್ ಸಿಗುತ್ತೆ. ಇದರಲ್ಲಿ ಆರಾಮಾಗಿ ನೀವು ಒಂದು ಕಾರ್ ಆಯಿತು, ಆಮೇಲೆ ಟೂ ವೀಲರ್ ಎರಡು ಬೈಕ್ಗಳು ಆಯಿತು, ಸ್ಕೂಟಿ ಆಗಲಿ, ಪ್ರತಿಯೊಂದು ನಿಮ್ದು ಏನು ಟೂ ವೀಲರ್ ಇದೆ ಆರಾಮಾಗಿ ನೀವು ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಹಾಗೆ ಮುಂದೆ ಒಂದು ಸ್ಟೆಪ್ಸ್ ಸಿಗುತ್ತೆ ಸ್ನೇಹಿತರೆ. ನೀವು ಸ್ಟೆಪ್ ಎಂಟ್ರಿ ಮಾಡಿದರೆ ನೀವು ಬಂದುಬಿಟ್ಟು ಲಿವಿಂಗಲ್ಲಿ ನಿಂತ್ಕೊತೀರ, ಅಂದರೆ ಹಾಲಲ್ಲಿ ಬಂದು ನಿಂತ್ಕೊತೀರ ಸ್ನೇಹಿತರೆ. ಇದರ ಬಂದುಬಿಟ್ಟು ಸೈಜ್ ಹೇಳ್ತೀನಿ ನೋಡಿ, 14 ಫೀಟ್ 6 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ 11 ಫೀಟ್ ಸಿಗುತ್ತೆ. ನೋಡಿ, ಇದರಲ್ಲಿ ನಿಮಗೆ ಎಂಥ ಒಳ್ಳೆಯದಂಥ ಒಂದು ಲಿವಿಂಗ್ ರೂಮ್ ಸಿಗ್ತಾ ಇದೆ. ಹಾಲಲ್ಲಿ ಪ್ರತಿಯೊಂದು ನೀವು ಫ್ಯಾಮಿಲಿ ಜೊತೆ ಆರಾಮಾಗಿ ಕುಂತು ಇಲ್ಲಿ ಫುಲ್ಫಿಲ್ ಮಾಡ್ಕೋಬೋದು, ಎಂಜಾಯ್ ಮಾಡ್ಬೋದು. ಯಾಕಂದರೆ ನಿಮ್ಮ ಹಾಲು ಚೆನ್ನಾಗಿ ದೊಡ್ಡದಾಗಿ ನಿಮ್ಗೆ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ಹಾಗೆ ನೀವು ನೋಡಿ, ಕಿಚನಲ್ಲಿ ನೀವು ಹೋಗೋಕೆ ಇಲ್ಲೇ ಮುಂದ್ಗಡೆನೇ ಸ್ವಲ್ಪ ಲಿವಿಂಗ್ ಮುಂದೆ ಬಂದರೆ ನೀವು ಕಿಚನ್ ಹೋಗೋ ರಸ್ತಾನು ದಾರಿನೂ ಇಲ್ಲೇ ಸಿಗುತ್ತೆ ಸ್ನೇಹಿತರೆ. ನೀವು ಎಂಟ್ರಿ ಹಾಕೋ ಕಿಚನಿಗೆ ಬರ್ತೀರ. ಕಿಚನಲ್ಲಿ ನೋಡಿ ಸ್ನೇಹಿತರೆ, ಎಂಥ ಒಳ್ಳೆ ನಿಮ್ಗೆ ಇದರಲ್ಲಿ ಕಿಚನು ಸಿಗುತ್ತಂದರೆ 8 ಫೀಟ್ 9 ಇಂಚ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮ್ಗೆ 12 ಫೀಟ್ ಸಿಗುತ್ತೆ. ನೋಡಿ, ಎಂಥ ಒಂದು ಒಳ್ಳೆಯದಂತ ನಿಮ್ಗೊಂದು ಕಿಚನ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಕಿಚನ್ ಕಟ್ಟಾದಲ್ಲೇ ನಿಮ್ಗೆ ಬಾಜು ಒಂದು ಪೂಜಾ ರೂಮ್ ಕೂಡ ಇಲ್ಲೇ ಸಿಗುತ್ತೆ ಸ್ನೇಹಿತರೆ. ಇದರದ್ದು ಸೈಜ್ ಬಂದುಬಿಟ್ಟು ಅಗಲಕ್ಕೆ 2.5 ಫೂಟ್ ಇದೆ ಸ್ನೇಹಿತರೆ, ಉದ್ದಕ್ಕೆ 2 ಫೀಟ್ ಇದೆ. ಇದರಲ್ಲಿ ನೀವು ಆರಾಮಾಗಿ ಫೆಸ್ಟಿವಲ್ ಇರುತ್ತಲ್ಲ, ಅವಾಗ ನೀವು ಪೂಜಾ ಅಲ್ಲಿ ಮಾಡಿ ಹೋಲ್ ಫ್ಯಾಮ್ಲಿ ನೀವು ಇಲ್ಲಿ ಕಿಚನಲ್ಲಿ ನಿಂತು ಪೂಜಾನು ಮಾಡ್ಬೋದು ಫ್ಯಾಮ್ಲಿ ಜೊತೆ. ಹಾಗೆ ನೋಡಿ, ಕಿಚನಲ್ಲಿ ನಿಮ್ಗೆ ಇನ್ನೊಂದು ಇದು ಡೋರ್ ಸಿಗುತ್ತೆ, ಅದು ಯುಟಿಲಿಟಿ. ನೀವು ಆರಾಮಾಗಿ ಇಲ್ಲಿ ಯುಟಿಲಿಟಿನೂ ಇಲ್ಲೇ ಸಿಗುತ್ತೆ ನಿಮಗೆ ಸ್ನೇಹಿತರೆ. ಕಿಚನಲ್ಲಿ ಡೋರ್ ಸಿಗ್ಬಿಡುತ್ತೆ. ಯುಟಿಲಿಟಿ ಸೈಜ್ ಬಂದುಬಿಟ್ಟು 3.5 ಫೀಟ್ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 6.5 ಫೀಟ್ ಸಿಗುತ್ತೆ. ಇಲ್ಲಿ ಆರಾಮಾಗಿ ನೀವು ಕಿಚನ್ ಯುಟಿಲಿಟಿ ಯೂಸ್ ಮಾಡ್ಕೋಬೋದು. ಯುಟಿಲಿಟಿ ನೀವು ಒಳಗೆ ಹೊರಗೆ ಬಂದರೆ ಕಿಚನ್ ಬರ್ತೇವೆ ಸ್ನೇಹಿತರೆ. ಕಿಚನಿಂದ ನಾವು ಮತ್ತು ಲಿವಿಂಗ್ ಹೋಗೋಣ. ಲಿವಿಂಗಿಂದ ಮುಂದೆ ಹೋದರೆ ಸ್ವಲ್ಪ ಪ್ಯಾಸೇಜ್, ಸ್ವಲ್ಪ ಮುಂದೆ ಪ್ಯಾಸೇಜ್ ಸಿಗುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಎಡಕ್ಕೆ ಸಿಗುತ್ತೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ. ಅಲ್ಲಿ ನೀವು ಕಾಮನ್ ಟಾಯ್ಲೆಟ್ ಎಂಟ್ರಿ ಆದರೆ ನೋಡಿ ಎಂಥ ಒಳ್ಳೆಯದೊಂದು ಇದರಲ್ಲಿ ನಿಮಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮು ನಿಮ್ಗೆ ವಾಸ್ತು ಪ್ರಕಾರನೇ ಸಿಗುತ್ತೆ ಸ್ನೇಹಿತರೆ. ಇದರದ್ದು ಸೈಜ್ ಬಂದುಬಿಟ್ಟು 3.5 ಫೀಟ್ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ನಿಮಗೆ 7 ಫೀಟ್ ಸಿಗುತ್ತೆ ಸ್ನೇಹಿತರೆ. ನೋಡಿ, ಇಂಥ ಒಳ್ಳೆಯದಾದಂಥ ಒಂದು ಪ್ಲ್ಯಾನಲ್ಲಿ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮು ಸಫಿಸೆಂಟ್ ಆದ ಒಂದು ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ.
ಕಾಮನ್ ಟಾಯ್ಲೆಟ್ ಬಾತ್ರೂಮ್ದು ಹೊರಗೆ ಬಂದರೆ ನಿಮಗೆ ಮುಂದ್ಗಡೆನೇ ಒಂದು ರೂಮ್ ಕಾಣುತ್ತೆ ಸ್ನೇಹಿತರೆ. ಅಲ್ಲಿ ಮುಂದೆ ಮುಂಚೆನೇ ಮತ್ತು ಇನ್ನೊಂದು ಡೋರ್ ಕಾಣುತ್ತೆ, ಅದು ಕಾಮನ್ ಬೆಡ್ರೂಮು. ನೀವು ಎಂಟ್ರಿ ಮಾಡಿಬಿಟ್ರೆ ಕಾಮನ್ ಬೆಡ್ರೂಮ್ ಬಿಟ್ಬಿಟ್ಟು ಇಲ್ಲಿ ನೋಡಿ ಸ್ನೇಹಿತರೆ, 8 ಫೀಟ್ 9 ಇಂಚ್ ಅಗಲಕ್ಕೆ ಸಿಗುತ್ತೆ, 9 ಫೀಟ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಇಲ್ಲಲ್ಲಿ ಕಿಂಗ್ ಸೈಜ್ ಬೆಡ್ರೂಮ್ ಮಾಡ್ಕೋಬೋದು, ವಾರ್ಡ್ರೂಬ್ ಬೇಕಂದ್ರೂ ನೀವು ಮಾಡ್ಕೋಬೋದು. ಹಾಗೆ ಕಾಮನ್ ಬೆಡ್ರೂಮ್ದು ಹೊರಗೆ ಬಂದರೆ ಅಲ್ಲಿ ಇನ್ನೊಂದು ಮತ್ತೆ ನಿಮ್ಗೆ ಡೋರ್ ಸಿಗುತ್ತೆ. ಅದು ರೈಟ್ ತೊಗೊಂಡ್ಬಿಟ್ರೆ ನೀವು ಬಂದು ಒಂದು ಇನ್ನೊಂದು ಕಾಮನ್ ಬೆಡ್ರೂಮ್ ಸಿಗುತ್ತೆ ನಿಮಗೆ. ಇದು ಸೈಜ್ ಬಂದು 9 ಫೀಟ್ 3 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮ್ಗೆ 12 ಫೀಟ್ ಸಿಗುತ್ತೆ. ನೋಡಿ, ಒಂದು ಇದರಲ್ಲಿ ನಿಮ್ಗಂತ ಒಳ್ಳೆಯದಾದಂಥ ಒಂದು ದೊಡ್ಡದಾದಂಥ ಮಾಸ್ಟರ್ ಬೆಡ್ರೂಮ್ ಅಂತ ಕಾಣುವಂಥ ಒಂದು ರೂಮ್ ಇದರಲ್ಲಿ ನಿಮ್ಗೆ ಸಿಗುತ್ತೆ. ನೀವು ಇಲ್ಲೇ ಕಿಂಗ್ ಸೈಜು ಬೆಡ್ರೂಮ್ ಮಾಡಿಸ್ಕೋಬೋದು, ವಾರ್ಡ್ರೂಬ್ ಮಾಡಿಸ್ಕೋಬೋದು. ನಿಮ್ದೇನು ಫ್ಯೂಚರಲ್ಲಿ ಏನು ನಿಮ್ಮದು ವಿಚಾರಗಳಿದೆ ನೋಡಿ, ಫರ್ನಿಚರ್ ಈ ಥರ ಮಾಡ್ಕೋಬೇಕು ಅಂದ್ರೆ ನೀವೆಲ್ಲ ಆರಾಮಾಗಿ ಇಲ್ಲಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋ ಸ್ನೇಹಿತರೆ, ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ನಾನು ತರ್ತಾ ಇರ್ತೀನಿ. ಇದು ನಿಮಗೆ ಪೂರ್ವಕ್ಕೆ ಇದೆ ಸ್ನೇಹಿತರೆ, ವಾಸ್ತು ಪ್ರಕಾರ ಇದು ಪ್ಲ್ಯಾನ್ ಸಿಗುತ್ತೆ. ಹಾಗೆ ನೋಡಿ, ನಾನು ಮುಂದೆ ಹಿಂದ್ಗಡೆ ಮನೆ ಹಿಂದ್ಗಡೆ ಇಲ್ಲೇ 1.5 ಫೀಟ್ ಹಿಂದ್ಗಡೆ ಬಿಟ್ಟಿದ್ದೀನಿ. ಯಾಕಂದರೆ ಕಾಮನ್ ಆಜು ಬಾಜು ಕಾಮನ್ ವಾಲ್ ಇರ್ತಾವೆ, ಅದಕ್ಕೆ ಕಾರಣ ನಾನು 1.5 ಫೀಟ್ ಇದರಲ್ಲಿ ಹಿಂದ್ಗಡೆ ಬಿಟ್ಟಿದ್ದೀನಿ ಸ್ನೇಹಿತರೆ, ವಿಂಡೋ ಸಲುವಾಗಿ. ಹಾಗೆ ಮುಂದ್ಗಡೆನೂ ನೋಡಿ, ಇಲ್ಲಿ 1 ಫೀಟ್ ಬಿಟ್ಟಿದ್ದೀನಿ ವಿಂಡೋಗಾಗಿ ಕಿಚನಲ್ಲಿ. ಇದೇ ಥರ ನೀವು ಪ್ಲ್ಯಾನ್ ಮಾಡಿ, ನಿಮಗೆ ಏನಾಗುತ್ತೆ, ಯುಟಿಲಿಟಿ ನಿಮಗೆ ಸಿಗ್ತಾ ಹೋದರೆ ನಿಮಗೆ ಮನೆಯಲ್ಲಿ ಗರಂ ಆಗೋದು ತುಂಬಾ ಕಡಿಮೆ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದೇ ಥರ ನಾನು ವಿಡಿಯೋಗಳು ತರ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಜಲ್ದಿ ಸಿಗೋಣ ಸ್ನೇಹಿತರೆ. Thank you so much. Next ವಿಡಿಯೋದಲ್ಲಿ ಜಲ್ದಿ ಸಿಗೋಣ.